Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಪೌರ್ಣಮಿ ಕಥೆಯ ಆರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟ ಆಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಜೊತೆ ಶೇರ್ ಕೂಡ ಮಾಡಿ, ಜೊತೆಗೆ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈಗ ಸ್ವಲ್ಪ ಗಾಂಭೀರ್ಯತೆಯ ಮುಖವನ್ನು ಮಾಡಿದ ಶ್ರೀಕಾಂತ ದೇಶಪಾಂಡೆ ದೀರ್ಘ ಉಸಿರನ್ನು ಹೊರದಬ್ಬಿ, ಅದಷ್ಟು ಸುಲಭದ ಕೆಲಸ ಅಲ್ಲ ರಾಯರೇ. ಶಿವ ನನ್ನ ನಲ್ಮೆಯ ಶಿಷ್ಯ ಹೌದು, ಒಪ್ಪಿಕೊಳ್ಳುತ್ತೇನೆ. ಆದರೆ ಹಾಗಂತ ಹೇಳಿ ಅವನ ವೈಯಕ್ತಿಕ ವಿಷಯದಲ್ಲಿ ನಾನು ತಲೆ ಹಾಕುವುದು ತಪ್ಪಲ್ಲವೇ? ಅವನಿಗೆ ಕುಸ್ತಿ ಕಲಿಸುವುದಕ್ಕೆ ಮಾತ್ರ ನಾನು ಗುರು, ಅವನ ಜೀವನಕ್ಕಲ್ಲ. ಅವನ ಬದುಕಿನ ನಿರ್ಧಾರವನ್ನು ಅವನೇ ತೆಗೆದುಕೊಳ್ಳಬೇಕು. ಏನು ಮಾಡಿದರೆ ತನ್ನ ಜೀವನಕ್ಕೆ ಒಳ್ಳೆಯದು ಎಂಬುವ ಆಯ್ಕೆಯನ್ನು ಅವನೇ ಮಾಡಿಕೊಳ್ಳಬೇಕು. ಅದನ್ನು ನಾನು ಮಾಡಲಾಗುವುದಿಲ್ಲ, ಮಾಡಲಾಗದು ಕೂಡ. ನಿಮಗೂ ಚೆನ್ನಾಗಿಯೇ ಗೊತ್ತು ಹಿಂದೆ ಅವನ ಜೀವನದಲ್ಲಿ ಅದೆಂತಹ ದುರ್ಘಟನೆ ನಡೆದಿದೆ ಅನ್ನುವುದು. ಆ ಘಟನೆಯಿಂದ ಅವನನ್ನು ಹೊರತರುವುದಕ್ಕೆ ನೀವು ಅದೆಷ್ಟು ಕಷ್ಟಪಟ್ಟಿದ್ದೀರಿ ಎನ್ನುವುದು ನಿಮಗೂ ಗೊತ್ತು. ಹಾಗಿದ್ದಾಗ ಮತ್ತೆ ಅವನ ಮದುವೆ ವಿಷಯದಲ್ಲಿ ತಲೆ ಹಾಕಿ ಅವನನ್ನು ಮದುವೆ ಆಗು ಎಂದು ಹೇಳಿ ಒತ್ತಾಯಿಸುವುದು ಒಳ್ಳೆಯದಲ್ಲ. ಒಂದು ವೇಳೆ ಅವನನ್ನು ಹಾಗೆ ಒತ್ತಾಯಪೂರ್ವಕವಾಗಿ ನಾವು ಒಪ್ಪಿಸಿದರೆ ಅವನು ಮತ್ತೆ ಹಿಂದಿನ ಶಿವನೇ ಆಗುತ್ತಾನೆ. ಆದರೆ ನೆನಪಿರಲಿ, ಮತ್ತೆ ಅವನು ಆ ತರಹ ಬದಲಾದರೆ ಅದರಿಂದ ಅವನನ್ನು ವಾಪಸ್ಸು ಹೊರತರಲು ಖಂಡಿತ ಸಾಧ್ಯವಿಲ್ಲ. ಮುಂದೆ ನೀವೇ ಬಹಳ ಕಷ್ಟ ಅನುಭವಿಸಬೇಕಾಗುತ್ತದೆ. ಅದಕ್ಕೋಸ್ಕರ ಹೇಳುತ್ತಿದ್ದೀನಿ, ಅವನೀಗ ಹೇಗಿದ್ದಾನೋ ಹಾಗೆಯೇ ಇದ್ದು ಬಿಡಲಿ. ಅವನನ್ನ ಮತ್ತೆ ಆ ಕೂಪಕ್ಕೆ ನಾವಾಗಿ ನಾವೇ ತಳ್ಳುವುದು ಬೇಡ. ಹಾಗೊಂದು ವೇಳೆ ಅವನಿಗೆ ಜೀವನ ಸಂಗಾತಿ ಬೇಕೆಂದರೆ ಅವನೇ ಒಂದು ಹುಡುಗಿಯನ್ನು ನೋಡಿ ಮನೆಗೆ ಕರೆದುಕೊಂಡು ಬರುತ್ತಾನೆ ಬಿಡಿ ಎಂದು ಹೇಳಿ ತನ್ನ ಮಾತಿಗೆ ಪೂರ್ಣ ವಿರಾಮ ಇಟ್ಟರು. ಆದರೆ ಅವರ ಮಾತಿನಿಂದ ಸಮಾಧಾನವಾಗದ ಸುಮತಿಯವರು, ಇಲ್ಲ ಅಣ್ಣ, ನೀವು ಹೇಳಿದ ಹಾಗೆ ಏನೂ ಆಗುವುದಿಲ್ಲ. ಶಿವನಿಗೆ ಒಂದು ಮದುವೆ ಅನ್ನುವುದು ಆಗಿ ಜೀವನಕ್ಕೆ ಒಬ್ಬಳು ಹುಡುಗಿ ಬಂದ ಮೇಲೆ ಅವನು ಖಂಡಿತವಾಗಿಯೂ ಬದಲಾಗುತ್ತಾನೆ. ಅವತ್ತು ನಡೆದ ಆ ಒಂದು ಘಟನೆಗೋಸ್ಕರ ನನ್ನ ಮಗ ಜೀವನ ಪರ್ಯಂತ ಹೀಗೆ ಬ್ರಹ್ಮಚಾರಿಯಾಗಿ ಇರುವುದನ್ನ ನೋಡಲು ನನ್ನಿಂದ ಖಂಡಿತ ಸಾಧ್ಯವಿಲ್ಲ. ನನ್ನ ಮಗ ಕೂಡ ಎಲ್ಲರ ಹಾಗೆ ಹೆಂಡತಿ, ಮನೆ, ಮಕ್ಕಳು ಅಂತ ಚೆನ್ನಾಗಿ ಜೀವನ ಮಾಡುವುದನ್ನ ನೋಡಬೇಕು. ಅದಕ್ಕೋಸ್ಕರ ನೀವೀಗ ಹೋಗಿ ನಿಮ್ಮ ಶಿಷ್ಯನ ಬಳಿ ಮದುವೆಯ ಪ್ರಸ್ತಾಪವನ್ನು ಮಾಡಲೇಬೇಕು. ನನ್ನನ್ನು ನಿಮ್ಮ ತಂಗಿ ತಂಗಿ ಅನ್ನುತ್ತೀರಿ, ಇಷ್ಟೇಯಾ ನಿಮ್ಮ ತಂಗಿಯ ಮೇಲಿರುವ ಪ್ರೀತಿ ಎಂದರು. ಈಗ ಅವರ ಮಾತಿಗೆ ಮಣಿಯಲೇಬೇಕಾಯಿತು ಶ್ರೀಕಾಂತ ದೇಶಪಾಂಡೆ ಅವರು. ಸರಿ, ನಿಮ್ಮ ಮನಸ್ಸಿಗೆ ನೋವು ಮಾಡುವುದಕ್ಕೆ ನನಗಿಷ್ಟ ಇಲ್ಲ. ಅದಕ್ಕಾಗಿ ಅವನ ಬಳಿ ಇದೊಂದು ಸಲ ಮದುವೆ ವಿಷಯ ಎತ್ತುತ್ತೇನೆ. ಆದರೆ ಮುಂದೆ ಆಗುವ ಅನಾಹುತಕ್ಕೆ ನಾನು ಜವಾಬ್ದಾರನಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದವರು ಇಹದ ಪರಿವೇ ಇಲ್ಲದಂತೆ ಆಕಾಶದಲ್ಲಿ ಹೊಳೆಯುತ್ತಿದ್ದ ನಕ್ಷತ್ರವನ್ನು ನೋಡುತ್ತಾ, ಚಂದ್ರನ ಬೆಳಕನ್ನು ನೋಡಿ ಕಣ್ಣು ತುಂಬಿಕೊಳ್ಳುತ್ತಾ ದೂರದಲ್ಲಿ ಕೈಕಟ್ಟಿ ನಿಂತುಕೊಂಡಿದ್ದ ಶಿವನ ಬಳಿ ಬಂದರು.
ಶಿವನ ಬಳಿಗೆ ಬಂದ ಶ್ರೀಕಾಂತ ದೇಶಪಾಂಡೆಯವರು ಅವನ ಹೆಗಲ ಮೇಲೆ ಕೈ ಹಾಕಿ, ಶಿವ, ಇಲ್ಲೇನಪ್ಪ ಮಾಡ್ತಿದ್ದೀಯಾ, ಅದು ಕೂಡ ಆಕಾಶನ ನೋಡುತ್ತಾ ಎಂದು ಕೇಳಿದರು. ಏನಿಲ್ಲ ಗುರುಗಳೇ, ಹೀಗೆ ಸುಮ್ಮನೆ ಆಕಾಶನ ನೋಡುತ್ತಾ ನಿಂತಿದ್ದೆ. ಅದೇನೋ ಗೊತ್ತಿಲ್ಲ, ಈ ಆಕಾಶನ ನೋಡುತ್ತಿದ್ದರೆ ಹಾಗೆಯೇ ನೋಡುತ್ತಿರೋಣ ಅನ್ನಿಸುತ್ತದೆ. ನೋಡಿ, ಆಕಾಶದಲ್ಲಿ ನಕ್ಷತ್ರಗಳು ಅದೆಷ್ಟೊಂದು ಚೆನ್ನಾಗಿ ಹೊಳೆಯುತ್ತಿದೆ ಎಂದು ನುಡಿದವನ ದೃಷ್ಟಿ ಮಾತ್ರ ಈಗಲೂ ಆಕಾಶದ ಮೇಲೆಯೇ. ಅವನ ಮಾತಿಗೆ ಸಣ್ಣದಾಗಿ ಮುಗುಳು ನಕ್ಕ ಶ್ರೀಕಾಂತ ದೇಶಪಾಂಡೆಯವರು, ಶಿವ, ನಿನ್ನಲ್ಲಿ ನಾನು ಸ್ವಲ್ಪ ಮಾತಾಡಬೇಕಿತ್ತು ಎಂದರು. ಈಗ ಆಕಾಶದಿಂದ ದೃಷ್ಟಿ ಕದಲಿಸಿದ ಶಿವ ಅವರ ಕಡೆಗೆ ತಿರುಗಿ, ಹೇಳಿ ಗುರುಗಳೇ, ಅದೇನು ಅಂತ. ಈಗ ನಾನು ಬಿಡುವಿನಲ್ಲಿದ್ದೀನಿ, ಧಾರಾಳವಾಗಿ ಮಾತಾಡಿ ಎಂದನು. ಸರಿನಪ್ಪ, ನಾನು ಈಗ ಮಾತನಾಡುತ್ತಿರುವುದು ನಿನ್ನ ವೈಯಕ್ತಿಕ ವಿಷಯದ ಬಗ್ಗೆ, ಅದಕ್ಕಾಗಿ ನಿನ್ನ ಬಳಿ ಅನುಮತಿ ಕೇಳಿದೆ. ಸರಿ, ಈಗ ನಾನು ನೇರವಾಗಿ ವಿಷಯಕ್ಕೆ ಬರುತ್ತೀನಿ. ಸುತ್ತಿ ಬಳಸಿ ಮಾತನಾಡಲು ನನಗೂ ಇಷ್ಟವಿಲ್ಲ ಎಂದವರು ದೀರ್ಘವಾಗಿ ನಿಟ್ಟುಸಿರನ್ನು ಹೊರದಬ್ಬಿ, ನೋಡು ಶಿವ, ಇನ್ನೂ ಅದೆಷ್ಟು ದಿನ ಅಂತ ಹೀಗೆ ಒಬ್ಬಂಟಿಯಾಗಿ ಕಾಲ ಕಳೆಯುತ್ತೀಯಾ? ನಿನಗೂ ಮದುವೆಯ ವಯಸ್ಸಾಗುತ್ತಾ ಬಂತು. ಹಾಗೆ ನೋಡುವುದಾದರೆ ಈಗಾಗಲೇ ನಿನಗೆ ಮದುವೆ ಆಗಬೇಕಾಗಿತ್ತು. ನಿನ್ನ ವಯಸ್ಸಿನ ಎಲ್ಲ ಹುಡುಗರಿಗೂ ಮದುವೆ ಆಗಿದೆ. ಅವರೀಗ ಸಂಸಾರ ಅನ್ನೋ ಬಂಧನದಲ್ಲಿ ಬಂದಿಯಾಗಿ ಹೆಂಡತಿ ಮಕ್ಕಳ ಜೊತೆಗೆ ಖುಷಿಯಿಂದ ಜೀವನ ನಡೆಸುತ್ತಿದ್ದಾರೆ. ಆದರೆ ನೀನು ಮಾತ್ರ ಇನ್ನೂ ಅವಿವಾಹಿತನಾಗಿರುವುದನ್ನ ಕಂಡರೆ ನನಗೆ ಕರುಳು ಹಿಂಡು ಬರುತ್ತದಪ್ಪ. ಇನ್ನಾದರೂ ಹಳೆಯದನ್ನೆಲ್ಲ ಮರೆತು ಬಿಡು. ಆಗುವುದೆಲ್ಲ ಆಗಿ ಹೋಗಿದೆ. ನನಗೂ ಗೊತ್ತಿದೆ ಆ ದುರ್ಘಟನೆಯನ್ನು ಮರೆಯುವುದು ಅಷ್ಟೊಂದು ಸುಲಭದ ಮಾತಲ್ಲ ಎಂದು. ಆದರೆ ಯೋಚನೆ ಮಾಡು, ಹಿಂದೆ ಆಗಿದ್ದಕ್ಕೆಲ್ಲ ಈಗಲೂ ಅದನ್ನು ತಲೆಯಲ್ಲಿಟ್ಟುಕೊಂಡು ಮುಂದೆ ಆಗಬೇಕಾಗಿರುವುದರ ಕಡೆ ಗಮನ ಕೊಡದಿರುವುದು ಸರಿಯಾ? ನೋಡು, ಅವಳು ನಿನ್ನನ್ನು ಬಿಟ್ಟು ತುಂಬ ದೂರ ಹೋಗಿ ಆಗಿದೆ. ನೀನಿನ್ನೂ ಅದೇನೇ ಮಾಡಿದರೂ ಹೋದವಳು ಮತ್ತೆ ತಿರುಗಿ ನಿನ್ನ ಜೀವನಕ್ಕೆ ಬರುವುದಿಲ್ಲ. ಆ ಒಂದು ದುರ್ಘಟನೆಗೋಸ್ಕರ ನಿನ್ನ ಸುಂದರವಾದ ಇಡೀ ಜೀವನವನ್ನ ಹಾಳು ಮಾಡಿಕೊಳ್ಳುವುದು ಮೂರ್ಖತನ. ಇನ್ನಾದರೂ ಒಬ್ಬಳು ಬಾಳ ಸಂಗಾತಿಯನ್ನು ಹುಡುಕಿಕೊ. ನೀನು ತೆಗೆದುಕೊಳ್ಳುವ ನಿರ್ಧಾರದಿಂದ ನಿನ್ನ ಜೀವನ ಮುಂದೆ ಸುಖವಾಗಿರುತ್ತದೆ. ಹಾಗೆಯೇ ನಿನ್ನ ತಂದೆ ತಾಯಿಯರು ಕೂಡ. ಅವರಿಗೂ ತನ್ನ ಮಗ ಮದುವೆಯಾಗಿ ಹೆಂಡತಿ ಮಕ್ಕಳ ಜೊತೆ ಖುಷಿಯಾಗಿ ಸಂಸಾರ ನಡೆಸಬೇಕು ಎಂಬ ಆಸೆ ಇರುವುದಿಲ್ಲವೇ? ನಿನ್ನ ಒಬ್ಬನ ಕಾರಣದಿಂದಾಗಿ ಇಷ್ಟೂ ಮಂದಿ ನೋವು ಅನುಭವಿಸುವುದು ಸರಿ ಅನ್ನಿಸುತ್ತದಾ? ನನ್ನ ಈ ಮಾತುಗಳಿಂದ ನಿನ್ನ ಮನಸ್ಸಿಗೆ ನೋವು ಆಗಿರಬಹುದು. ಆದರೆ ಸತ್ಯ ಯಾವಾಗಲೂ ಕಹಿಯಾಗಿಯೇ ಇರುತ್ತದೆ ಶಿವ. ನಿನ್ನ ಮುಂದಿನ ಉಜ್ವಲ ಭವಿಷ್ಯದ ದೃಷ್ಟಿಯಿಂದ ಹೇಳುತ್ತಿದ್ದೀನಿ, ಅವಳನ್ನು ಮರೆತು ಇನ್ನೊಬ್ಬಳನ್ನು ನೋಡಿಕೊಂಡು ಹೊಸ ಜೀವನ ಶುರು ಮಾಡು ಎಂದರು. ಅವರ ಮಾತು ಕೇಳಿ ಅವರಿಂದ ಸ್ವಲ್ಪ ದೂರದಲ್ಲಿ ಅವರಿಗೆ ಬೆನ್ನು ಹಾಕಿ ಕೈಕಟ್ಟಿ ನಿಂತ ಶಿವ ಆಕಾಶವನ್ನೇ ದಿಟ್ಟಿಸುತ್ತಾ, ನನ್ನ ಮದುವೆ ಬೇರೆ ಒಂದು ಹುಡುಗಿಯ ಜೊತೆ? ಅದು ಈ ಜನ್ಮದಲ್ಲಿ ಸಾಧ್ಯ ಆಗದ ಮಾತು ಗುರುಗಳೇ. ನಾನು ಮನಸಾರೆ ಪ್ರೀತಿಸಿದ್ದು ಅವಳೊಬ್ಬಳನ್ನೇ. ಅವಳು ನನ್ನನ್ನು ತೊರೆದು ಬಹುದೂರದ ಲೋಕಕ್ಕೆ ಹೋಗಿರಬಹುದು. ಆದರೆ ಅವಳ ನೆನಪು ನನ್ನ ಜೊತೆ ಇನ್ನೂ ಜೀವಂತವಾಗಿಯೇ ಇದೆ. ಅದನ್ನು ನನ್ನಿಂದ ದೂರ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ನನ್ನ ಜೀವನದಲ್ಲಿ ಮನಸ್ಸಿನಲ್ಲಿ ಬಂದ ಹುಡುಗಿ ಅವಳೊಬ್ಬಳೇ. ಅವಳನ್ನು ನಾನು ಹೃದಯದಿಂದ ಮೆಚ್ಚಿಕೊಂಡಿದ್ದೇನೆ. ಅವಳ ಜಾಗದಲ್ಲಿ ಇನ್ನು ಬೇರೆ ಯಾವ ಹುಡುಗಿಯನ್ನು ನಾನು ಕಲ್ಪಿಸಿಕೊಳ್ಳಲಾರೆ. ನನ್ನ ಜೀವನದಲ್ಲಿ ಬಂದ ಮೊದಲ ಹೆಣ್ಣು ಅವಳೇ, ಕೊನೆಯ ಹೆಣ್ಣು ಕೂಡ ಅವಳೇ. ಕೊನೆಯ ಉಸಿರಿನ ತನಕ ಅವಳೊಬ್ಬಳೇ ನನ್ನ ಮನದರಸಿ. ನನ್ನ ಉಸಿರು ನಿಂತು ಹೋದರೂ ಕೂಡ ನನ್ನ ಹೆಸರಿನ ಕಣಕಣದಲ್ಲೂ ಅವಳ ಹೆಸರು, ನೆನಪುಗಳು ಹಾಗೆಯೇ ಇರುತ್ತದೆ. ಅವಳ ನೆನಪನ್ನು ನನ್ನ ಎದೆಯಿಂದ ಅಳಿಸಿ ಹಾಕುವುದು ಅಷ್ಟೊಂದು ಸುಲಭದ ಮಾತಲ್ಲ. ದಯವಿಟ್ಟು ಈ ಒಂದು ವಿಷಯದಲ್ಲಿ ನನ್ನನ್ನು ಬಲವಂತ ಮಾಡಬೇಡಿ. ಬೇಕಾದರೆ ನನ್ನ ಕುತ್ತಿಗೆಯನ್ನು ಕಡಿದು ನಿಮ್ಮ ಕಾಲಬುಡದಲ್ಲಿ ಇಟ್ಟು ಬಿಡುವೆ. ಆದರೆ ಅವಳನ್ನು ಮರೆತು ಪರಸ್ತ್ರೀಯನ್ನು ಕಣ್ಣೆತ್ತು ನಾನು ನೋಡುವುದಿಲ್ಲ. ಇದೇ ನನ್ನ ಅಂತಿಮ ನಿರ್ಧಾರ. ನನ್ನ ನಿರ್ಧಾರವನ್ನು ನಾನು ಬದಲಾಯಿಸಿಕೊಳ್ಳುವುದಿಲ್ಲ ಎಂದವನೇ ಅಲ್ಲಿ ಒಂದು ನಿಮಿಷವೂ ನಿಲ್ಲದೆ ಮನೆಯೊಳಗೆ ಹೋಗಿ ಚಾಪೆ ಹಾಸಿ ಮಲಗಿದನು. ಅಂಗಾತವಾಗಿ ಮಲಗಿದವನ ಕಣ್ಣಿನಿಂದ ಸದ್ದಿಲ್ಲದೆ ಕಣ್ಣೀರು ಹರಿಯುತ್ತಿದ್ದವು. ಅವನು ಹೋದ ನಂತರ ಶ್ರೀಕಾಂತ ದೇಶಪಾಂಡೆಯವರ ಬಳಿಗೆ ಬಂದರು ಸುಮತಿ ಮತ್ತು ಅನಂತ ಪದ್ಮನಾಭರಾಯರು. ಅಣ್ಣ, ಏನಂದ ನಿಮ್ಮ ಶಿಷ್ಯ? ಅವನಿಗೆ ಮದುವೆ ಆಗುವುದಕ್ಕೆ ಒಪ್ಪಿಗೆ ಇದೆಯಂತೆಯಾ? ಏನು ಹೇಳಿದ ನಿಮ್ಮ ಬಳಿ? ಬೇಗ ಹೇಳಿ ಎಂದು ಉತ್ಸಾಹದಿಂದ ಕೇಳಿದರು ಸುಮತಿ. ಹೌದು ದೇಶಪಾಂಡೆಯವರೇ, ನನಗೂ ನನ್ನ ಮಗನ ತೀರ್ಮಾನ ಏನು ಎಂಬುದನ್ನು ತಿಳಿಯಬೇಕೆನ್ನುವ ಕುತೂಹಲ. ಇಲ್ಲಿ ತನಕ ಅವನ ಮದುವೆ ವಿಷಯದಲ್ಲಿ ನಮ್ಮ ಮಾತನ್ನು ಕೇಳಲೇ ಇಲ್ಲ. ಈಗ ನಿಮ್ಮ ಮಾತನ್ನಾದರೂ ಕೇಳಿದನಾ? ಏನಂದ ಎಂದು ಹೆಂಡತಿಯ ಧ್ವನಿಗೆ ತನ್ನ ಸ್ವರ ಸೇರಿಸಿದರು ಅನಂತ ಪದ್ಮನಾಭರಾಯರು. ಅವರ ಮಾತನ್ನು ಕೇಳಿ ಒಮ್ಮೆ ತಲೆ ಕೆಳಗೆ ಹಾಕಿದ ಶ್ರೀಕಾಂತ ದೇಶಪಾಂಡೆಯವರು ನಂತರ ಒಂದು ನಿಟ್ಟುಸಿರನ್ನು ಹೊರದಬ್ಬಿ, ಅಷ್ಟೊಂದು ಉತ್ಸುಕರಾಗಬೇಡಿ ನೀವುಗಳು. ನಾನು ಮೊದಲೇ ಹೇಳಿದ್ದಲ್ಲವೇ ನಿಮಗೆ, ನಿಮ್ಮ ಕೈಯಿಂದ ಸಾಧ್ಯ ಆಗದೇ ಇರುವಂತಹದ್ದು ನನ್ನ ಕೈಯಿಂದ ಸಾಧ್ಯ ಆಗುತ್ತದೆಯೇ ಎಂದು. ಶಿವ ಇನ್ನೂ ಕೂಡ ಅವಳನ್ನು ಮರೆತಿಲ್ಲ. ಅವಳು ಹೋಗಿ ವರ್ಷಗಳೇ ಕಳೆದರೂ ಅವಳ ನೆನಪು ಇನ್ನೂ ಅವನ ಎದೆಯಲ್ಲಿ ಹಚ್ಚ ಹಸುರಾಗಿದೆ. ಅವಳ ನೆನಪನ್ನು ಅವನಿಂದ ದೂರ ಮಾಡಲು ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಹಾಗೊಂದು ವೇಳೆ ಅವನ ನಿರ್ಧಾರ ಬದಲಾಗಬೇಕಾದರೆ ಪವಾಡವೇ ನಡೆಯಬೇಕಷ್ಟೇ. ನೋಡೋಣ, ಕಾಲ ಎಲ್ಲದಕ್ಕೂ ಉತ್ತರಿಸುತ್ತದೆ ಎಂದವರು ಅವರಿಗೆ ಕೈ ಮುಗಿದು ಅಲ್ಲಿಂದ ತೆರಳಿದರು. ಚಿಕ್ಕ ದನಿಗಳೇ, ತೆಗೊಳ್ಳಿ, ನಿಮಗೆ ಅಂತಾನೇ ಪೆಸಲ್ಲಾಗಿ ಶೇಂದಿ ಮಾಡಿಸ್ಕೊಂಡು ಬಂದೀವ್ನಿ, ತೆಗೊಳ್ಳಿ, ಹಂಗೆ ಗಂಟ್ಲಿಗೆ ಉಯ್ಕೊಳ್ಳಿ ಎಂದು ಹೇಳಿದ ಸಿದ್ಧ ರುದ್ರನ ಮುಂದೆ ಶೇಂದಿಯ ತಂಬಿಗೆಯನ್ನು ಹಿಡಿದನು. ಅವನ ಕೈಯಿಂದ ಶೇಂದಿ ಪಡೆದುಕೊಂಡ ರುದ್ರ ಮಡಕೆಯಲ್ಲಿ ಒಂದು ತೊಟ್ಟು ಕೂಡ ಉಳಿಯದ ಹಾಗೆ ಕುಡಿದು ಆ ಮಡಕೆಯನ್ನು ನೆಲಕ್ಕೆ ಬಿಸಾಕಿದವನು ಕ್ಷಣ ಮಾತ್ರದಲ್ಲಿ ಮಣ್ಣಿನ ಮಡಕೆ ಹುಡಿಯಾಗಿ ನೆಲದ ಪಾಲಾಯಿತು. ಬಾಯಿಯನ್ನು ಒರೆಸಿಕೊಂಡು ಕಾಲ ಮೇಲೆ ಕಾಲು ಹಾಕಿ ಕುಳಿತಿದ್ದವನ ಕಾಲನ್ನು ಒತ್ತುತ್ತಿದ್ದನು ಸಿದ್ಧ.
ಲೋ ಭೀಮ, ನಿನ್ನ ಕುಸ್ತಿ ಅಭ್ಯಾಸ ಹೇಗೆ ನಡೀತಾ ಇದೆಯೋ? ಈ ಸಲ ಕೂಡ ನಿನ್ನ ಎದುರಾಳಿಯಾಗಿ ಸ್ಪರ್ಧಿಸ್ತಾ ಇರೋದು ಆ ಶಿವನೇ. ಪ್ರತಿ ಸಲ ಕೂಡ ಅವನೇ ನಿನಗೆ ಮಣ್ಣು ಮುಕ್ಕಿಸುತ್ತಾನೆ. ಈ ಸಲ ಆದರೂ ಅವನನ್ನು ಸೋಲಿಸಿ ನನ್ನ ಮರ್ಯಾದೆ. ಅವನ ಮುಂದೆ ಕೈಕಟ್ಟಿ ತಲೆ ತಗ್ಗಿಸಿಕೊಂಡು ನಿಂತುಕೊಂಡಿದ್ದ ಭೀಮ, ಹಾ ಚಿಕ್ಕ ದಣಿಗಳೇ, ನೀವು ಈ ಸಲ ನೋಡುವ ಕುಸ್ತಿ ಪಂದ್ಯಾಟ ಬೇರೆ ತರಹದ್ದೇ ಆಗಿರುತ್ತದೆ. ಪ್ರತಿ ಸಲನೂ ಶಿವ ಅವನ ಎದುರಾಳಿಯನ್ನು ಮಣ್ಣು ಮುಕ್ಕಿಸುತ್ತಿದ್ದ. ಈ ಸಲ ನಾನು ಅವನ ಮಣ್ಣು ಮುಕ್ಕಿಸುತ್ತೇನೆ. ನೀವು ಅದರ ಬಗ್ಗೆ ಚಿಂತೆ ಮಾಡಬೇಡಿ. ಅವನ ವಿಷಯ ನನಗೆ ಬಿಡಿ, ನಾನೇ ನೋಡಿಕೊಳ್ಳುತ್ತೀನಿ. ಅವನನ್ನು ಈಗಾಗಲೇ ಕುಸ್ತಿ ಪಂದ್ಯಾಟದಲ್ಲಿ ಸೋಲಿಸಲು ಬಹಳಷ್ಟು ತಯಾರು ಮಾಡಿಕೊಂಡಿದ್ದೇನೆ. ಖಂಡಿತ ಈ ಸಲ ಗೆಲುವು ನಮ್ಮದೇ ಎಂದನು. ಮುಂದುವರಿಯುವುದು.